ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ಈ ವಸ್ತುಗಳು ಮನೆಯಲ್ಲಿದ್ದರೆ ದರಿದ್ರ ವಕ್ಕರಿಸುತ್ತೆ. ನಮ್ಮ ಮನೆಯಲ್ಲಿ ಅನೇಕ ಸಮಸ್ಯೆಗಳಿರುತ್ತದೆ. ಆದರೆ ಈ ಎಲ್ಲ ಸಮಸ್ಯೆಗಳಿಗೆ ಮನೆಯಲ್ಲಿರುವ ಕೆಲ ವಸ್ತುಗಳೇ ಕಾರಣ ಎಂಬುದು ಅನೇಕ ಜನರಿಗೆ ಗೊತ್ತಿರುವುದಿಲ್ಲ. ಹಾಗಾದರೆ ಮನೆಯಲ್ಲಿ ಯಾವ ವಸ್ತುಗಳಿದ್ದರೆ ದರಿದ್ರ ವಕ್ಕರಿಸುತ್ತೆ ಎಂಬುದನ್ನು ನೋಡೋಣ ಬನ್ನಿ. ಒಂದು, ಛತ್ರಿ. ಎಲ್ಲರ ಮನೆಯಲ್ಲಿ ಛತ್ರಿ ಇರುತ್ತದೆ. ಆದರೆ ಮನೆಯಲ್ಲಿ ಛತ್ರಿಯನ್ನು ಎಂದಿಗೂ ಬಿಚ್ಚಿಡಬಾರದು ಎನ್ನಲಾಗುತ್ತೆ. ಇದರಿಂದ ಮನೆಯ ಒಳಗೆ ಕೆಟ್ಟ ಶಕ್ತಿಗಳ ಪ್ರವೇಶವಾಗುತ್ತದೆ ಹಾಗೂ ಸಮಸ್ಯೆಗಳಾಗುತ್ತದೆ ಎನ್ನುವ ನಂಬಿಕೆ ಇದೆ. ಮುರಿದ ಗಡಿಯಾರ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮುರಿದ ಗಡಿಯಾರ ಇಡಬಾರದು. ಹಾಳಾದ ಅಥವಾ ನಿಂತ ಗಡಿಯಾರ ನಮ್ಮ ಜೀವನದಲ್ಲಿ ಬಹಳ ಸಮಸ್ಯೆಗಳನ್ನುಂಟು ಮಾಡುತ್ತದೆ. ಹಾಗಾಗಿ ಅದನ್ನು ಮನೆಯಿಂದ ಮೊದಲು ಹೊರಗೆ ಹಾಕಬೇಕು. ಮೂರನೇದಾಗಿ ಒಣಗಿದ ಗಿಡ. ಮನೆಯಲ್ಲಿ ಕೆಲವೊಮ್ಮೆ ಸರಿಯಾದ ಆಯ್ಕೆ ಇಲ್ಲದೆ ಗಿಡಗಳು ಒಣಗಿ ಹೋಗುತ್ತದೆ. ಅವುಗಳನ್ನು ನಾವು ಹಾಗೆಯೇ ಬಿಟ್ಟು ಬಿಡುತ್ತೇವೆ. ಆದರೆ ಇದು ಸರಿಯಲ್ಲ. ಗಿಡ ಒಣಗಿದ್ದರೆ ಅದನ್ನು ಬಿಸಾಡುವುದು ಉತ್ತಮವಾಗಿದೆ. ನಾಲ್ಕನೆಯದಾಗಿ ರಾಕಿಂಗ್ ಚೇರ್. ಈ ವಿಭಿನ್ನವಾದ ಚೇರ್ ಮನೆಗೆ ಒಂದು ಲುಕ್ ಕೊಡುತ್ತದೆ. ಆದರೆ ಈ ರಾಕಿಂಗ್ ಮನೆಯಲ್ಲಿ ಇರುವುದು ಸೂಕ್ತವಲ್ಲ ಎನ್ನಲಾಗುತ್ತೆ. ಇದು ತಾನಾಗಿಯೇ ಅಲ್ಲಾಡುವುದು ಕೆಟ್ಟ ಶಕ್ತಿಗಳನ್ನು ಮನೆಗೆ ಆಹ್ವಾನಿಸುತ್ತದೆ ಎನ್ನಲಾಗಿದೆ. ಐದನೆಯದಾಗಿ ಬೆಡ್. ಮನೆಯಲ್ಲಿರುವ ನಿಮ್ಮ ಬೆಡ್ ಮುರಿದು ಹೋಗಿದ್ದರೆ ಅದನ್ನು ಮೊದಲು ಹೊರಗೆ ಹಾಕಬೇಕು. ಇದು ನಿಮ್ಮ ಸಂಸಾರದಲ್ಲಿ ಸಮಸ್ಯೆಗಳನ್ನು ಮಾತ್ರವಲ್ಲದೆ ಉಳಿದ ಕುಟುಂಬ ಸದಸ್ಯರ ನಡುವೆ ಸಹ ಸಂಬಂಧವನ್ನು ಹಾಳು ಮಾಡುತ್ತದೆ. ಹಸಿರು ಬಣ್ಣ. ಮನೆಯಲ್ಲಿ ಸಾಧ್ಯವಾದಷ್ಟು ಹಸಿರು ಬಣ್ಣವನ್ನು ಬಳಕೆ ಮಾಡಬಾರದು. ಈ ಬಣ್ಣ ಒಳ್ಳೆಯ ಫಲವನ್ನು ನೀಡುವುದಿಲ್ಲ. ಇದರಿಂದ ಮನೆಗೆ ಕೆಟ್ಟ ಶಕ್ತಿಗಳ ಪ್ರವೇಶವಾಗುತ್ತದೆ. ಗಾಜಿನ ವಸ್ತು. ಮನೆಯಲ್ಲಿ ಯಾವುದೇ ಗಾಜಿನ ವಸ್ತು ಅಥವಾ ಕನ್ನಡಿ ಒಡೆದಿದ್ದರೆ ಅದನ್ನು ಮನೆಯ ಒಳಗೆ ಇಟ್ಟುಕೊಳ್ಳಬಾರದು. ಇದರಿಂದ ಆರ್ಥಿಕವಾಗಿ ಸಹ ಬಹಳ ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತೆ.
ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.